ಗ್ರಾಮದೊಳಗೆ ರಾಜಾರೋಷವಾಗಿ ಸಾಗಿದ ಗಜ ಕಾಡಾನೆ ಕಂಡರು ಕದಲದ ಗ್ರಾಮಸ್ಥರು. ಮನೆಯ ಕಾಂಪೌಂಡ್ ಒಳಗೆ ನಿಂತು ಕಾಡಾನೆ ವಿಡಿಯೋ ಮಾಡುವುದರಲ್ಲಿ ಬ್ಯುಸಿಯಾದ ಗ್ರಾಮಸ್ಥರು. ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಅಬ್ಬನ ಗ್ರಾಮದಲ್ಲಿ ಘಟನೆ. ಕೆಲ ದಿನಗಳಿಂದ ಗ್ರಾಮಗಳಿಗೆ ಎಂಟ್ರಿ ಕೊಡುತ್ತಿರುವ ಭೀಮ ಅಬಾಲವೃದ್ಧರಾಗಿ ಕಾಡಾನೆ ಕಂಡು ಹೆದರದೆ ವಿಡಿಯೋ ಮಾಡುತ್ತಾ ನಿಂತ ಜನರು. ಮಹಿಳೆಯರು, ಮಕ್ಕಳು ನಿಂತಿದ್ದ ಮನೆಯ ಕಡೆಗೆ ಒಮ್ಮೆ ಸಿಟ್ಟಿನಿಂದ ತಿರುಗಿದ ಭೀಮ ನಂತರ ಏನು ಮಾಡದೆ ಗ್ರಾಮದ ರಸ್ತೆಯಲ್ಲಿ ಸಾಗಿ ಹೋದ ಭೀಮ. ಭೀಮಾ ಗ್ರಾಮದೊಳಗೆ ಹಾದು ಹೋಗುವ ವಿಡಿಯೋ ಗ್ರಾಮದ ಪ್ರದೀಪ್ ಎಂಬುವವರ ಮೊಬೈಲ್ನಲ್ಲಿ ಸೆರೆ. ಕಾಡಾನೆ ಹಿಂದೆ ಹೋಗಿ ಮನೆಯ ಮಹಡಿ ಮೇಲೆ ನಿಂತು, ಮನೆಯ ಕಾಂಪೌಂಡ್ ಒಳಗೆ ನಿಂತು ವಿಡಿಯೋ ಮಾಡುತ್ತಾ ನಿಂತ ಗ್ರಾಮಸ್ಥರು. ಮಲೆನಾಡು ಭಾಗದಲ್ಲಿ ಮಿತಿಮೀರಿ ಹೋಯ್ತ ಕಾಡಾನೆಗಳ ಉಪಟಳ. ಪ್ರತಿನಿತ್ಯ ಕಾಡಾನೆ ಕಾಟಕ್ಕೆ ಬೇಸತ್ತ ಜನತೆ ಜೀವಭಯದಲ್ಲೇ ಓಡಾಟ. ಕಾಫಿ ತೋಟಕ್ಕೆ, ತೋಟದ ಕೆಲಸಕ್ಕೆ ತೆರಳುತ್ತಿರುವ ಕಾರ್ಮಿಕರು.
ಏಯ್ ಹೊರ ಗಜಪಡೆ ಬಾರ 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 ರಜಾ ಬಾರ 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 ರಜಾ ಬಾರ ಬಾರ. ಹೋಗ ಹೋಗ.
ಏ ಸುಮ್ನಿರಲ್ಲ.
ಏ ತಿರುಗಿದ್ರೆ ಕಷ್ಟ.
ತಿರುಗ್ಬಿಟ್ಟು ಕಷ್ಟ ಕರ್ರ ಹಂಗ್ ಬರ್ಬೇಡಿ.
ಸೈಡಿಗೆ ಹೋಗಿ, ಸೈಡಿಗೆ. ಆನೆ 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 ರೋಡಲ್ಲಿ ಆನೆ ಬರ್ತೈತೆ. ಸೈಡಿಗೆ ಹೋಗಿ, ಸೈಡಿಗೆ ಹೋಗಿ ಹೋಗಿ, ಸೈಡಿಗೆ ಹೋಗಿ. ರೋಡಲ್ಲಿ ಆನೆ ಆನೆ ಆನೆ.
ಎದುರು ಹೊಡ್ತೈತ್ ನಮ್ಮ ನೋಡಿ.